ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನನ್ನ ಮಗಳ ಬರ್ಡೇ ವ್ಲಾಗ್ ಆಗಿರುತ್ತೆ. ಅವಳ ಬರ್ಡೇ ದಿನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ಹೇಗಿತ್ತು ದಿನ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ ಬನ್ನಿ, ನಾನು ಮನೆಯಿಂದ ಏನೂ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ, ಡೈರೆಕ್ಟ್ ದೇವಸ್ಥಾನಕ್ಕೆ ಬಂದ್ವಿ. ಅವಳಿಗೆ ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಏನಿದು ಸೆಲೆಬ್ರೇಷನ್ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಅವಳಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ಹೊಸ ಡ್ರೆಸ್ ಹಾಕಿ ರೆಡಿ ಮಾಡಿಸ್ಕೊಂಡು ಇವಾಗ ಇಲ್ಲಿ ಆನ್ the way ಹೋಗ್ತಾ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ, ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟು. ಹಾಗಾಗಿ ಅವಳ ಅರ್ಚನೆ ಮಾಡಿಸಿ ಪೂಜೆ ಮಾಡಿಸಿ ಅವಳ ಹೆಸರಲ್ಲಿ ಈಗ ನೆಕ್ಸ್ಟು ಇಲ್ಲಿಂದ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮದೇನು ಸೆಲೆಬ್ರೇಷನ್ ಏನಿದೆ ಅಲ್ವಾ ಅಲ್ಲಿಗೆ ಕಂಟಿನ್ಯೂ ಆಗುತ್ತೆ. ಹಾಗೆ ಅಲ್ಲೇ ಪ್ರಸಾದನೂ ಕೂಡ ಸಿಕ್ತು ನಮಗೆ ಬೆಳಗ್ಗೆನೆ. ಫಸ್ಟ್ ಅಲ್ಲೇ ಸ್ವಲ್ಪ ತಿನ್ಕೊಂಡು ಇಷ್ಟಿಷ್ಟೇ ಕೊಟ್ಟಿದ್ರು, ಅದೇನು ನಮ್ಗೆ ಹೊಟ್ಟೆ ತುಂಬಲಿಲ್ಲ. ಹಾಗಾಗಿ ಅದು ಪ್ರಸಾದ ತೊಗೊಂಡು ನೆಕ್ಸ್ಟು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೊಂದು ಬಂದಿದ್ವಿ. ಇಲ್ಲಿ ಹೊಸ್ದಾಗಿ ಏನೋ ಓಪನ್ ಆಗಿದೆ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಕರ್ಕೊಂಡು ಬಂದಿದ್ದರು, ಕೋಟೇಶ್ವರಂ ಅಂತ ಅಂದ್ಬಿಟ್ಟು. ಇಲ್ಲೇ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಂತೂ ಸಖತ್ ದೊಡ್ಡದಾಗಿತ್ತು ಈ ಹೋಟೆಲ್ ಅಂತೂ. ಪಾರ್ಕಿಂಗ್ ಮಾಡಿ ನಡ್ಕೊಂಡು ಬರೋದಕ್ಕೆ ಒಂದಿಷ್ಟು ದೂರ ಬೇಕು. ತುಂಬ ಚೆನ್ನಾಗಿ ಮಾಡಿದರು, ಮಕ್ಕಳಿಗೆಲ್ಲ ಆಡ್ಕೊಳೋದಕ್ಕೆ ಎಲ್ಲನೂ ಕೂಡ ಚೆನ್ನಾಗಿತ್ತು. ಓಕೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬಟ್ ಇಲ್ಲಿಯ ಆ್ಯಂಬಿಯನ್ಸ್ ಅಂತೂ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಫೋಟೋಸ್ ಎಲ್ಲ ತೊಗೊಳೋದಕ್ಕಂತೂ ಸಖತ್ತಾಗಿ ಮಾಡಿದ್ದಾರೆ. ಇನ್ನೂ ಹೊಸ್ದಾಗಿ ಓಪನ್ ಆಗಿರೋದು ಇಲ್ಲಿ ನೋಡ್ತಾ ಇರ್ಬೋದು. ಅವರು ಏನು ಓಪನಿಂಗ್ ಮಾಡಿದ್ರಲ್ಲ ಅದರೆಲ್ಲ ಫ್ಲವರ್ಸ್ ಎಲ್ಲ ಹಾಗೇ ಇತ್ತು. ಹಸ್ಬೆಂಡು ನೋಡಿದ್ರೇನೋ ಹಾಗಾಗಿ ಕರ್ಕೊಂಡು ಬಂದರು. ನನಗೆ ಗೊತ್ತಿರಲಿಲ್ಲ, ಅವರೇ ಎಲ್ಲ ಕರ್ಕೊಬರೋದು, ನಾನೇನು ಓಡಾಡ್ತೀನ. ಅವರು ಅಂದರೆ ಯಾವಾಗಲೂ ಓಡಾಡ್ತಾ ಇರ್ತಾರೆ, ಗೊತ್ತಾಗುತ್ತೆ. ಅಂದರೆ ಇದು ಇದು ಬಂದ್ಬಿಟ್ಟು ಬ್ಯಾಂಗ್ಳೂರ್ಗೆ ಹೋಗೋ ದಾರಿಲಿ, ಅಂದರೆ ದೇವನಹಳ್ಳಿ ಹತ್ರ ಇರೋದು, ಇನ್ನೂ ಹಿಂದಕ್ಕೆ ಅಂತ ಅಂದ್ಕೊತೀನಿ. ನಾವು ಚಿಕ್ಕಬಳ್ಳಾಪುರದಿಂದ ಬಿಟ್ಟಾಗ ಆ ರೋಡಲ್ಲಿ ಇರೋದು. ನಾವು ಯೂಶ್ವಲಿ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಇವಾಗ ಸೆಲೆಬ್ರೇಷನ್ಗೆ ಅಂತ ಅಂದ್ಬಿಟ್ಟು ನಾವು ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ ಮುಂದೆ ಮುಂದೆ. ಆ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಕೂಡ ಇಷ್ಟ ಆಗುತ್ತೆ ಇವತ್ತಿನ ವ್ಲಾಗು. ಫೈನಲಿ ಎಂಟರ್ ಆದ್ವಿ. ಒಳಗಡೆ ಎಂಟರ್ ಆಗಿದ ತಕ್ಷಣ ಅಂತೂ ಇಲ್ಲಿ ನೋಡ್ತಾ ಇರ್ಬೋದು ಆ್ಯಂಬಿಯನ್ಸ್ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿದೆ.
ಚಿನ್ನಮ್ಮ ಇಲ್ಲಿ ಹಾಯ್ ಮಾಡು.
ಹೋಟೆಲ್ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಅಲ್ಲಿ ಅವ್ರು ಒಳಗಡೆ ಮಾಡಿರೋಂಥ ಆ್ಯಂಬಿಯನ್ಸ್ ಎಲ್ಲ ಕೂಡ ಸಖತ್ ಇಷ್ಟ ಆಗುತ್ತೆ. ಆರಾಮಾಗಿ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಬಂದು ಕುತ್ಕೊಂಡು ತಿಂಡಿನೋ ಲಂಚೋ ಡಿನ್ನರೋ ಏನು ಬೇಕಾದರೂ ಮಾಡ್ಬೋದು. ತುಂಬ ಚೆನ್ನಾಗಿ ಎಲ್ಲನೂ ಕೂಡ ಮಾಡಿದ್ದಾರೆ, ನಮಗೆ ಇಷ್ಟ ಆಯಿತು. ಓಕೆ ತಿಂಡಿ ಹೇಗಿರ್ಬೋದು ನೋಡೋಣ ಅಂತ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ವಿ. ನಾವು ಸಿಂಪಲಾಗಿ ಆರ್ಡ್ರ್ ಮಾಡಿದ್ದು. ನಾನು ಪೊಂಗಲ್ ತೊಗೊಂಡೆ, ಮಗಳಿಗೂ ನನಗೂ ಸಾಕಿಷ್ಟೇ ಅಂತ. ನೆಕ್ಸ್ಟ್ ಅವರೇನೋ ಒಂದು ರೈಸ್ ಬಾತ್ ತೊಗೊಂಡ್ರು. ನಾವು ಕೇಳಿದಿರಲಿಲ್ಲ ಅಲ್ಲಿ, ಇಲ್ಲ ಇಲ್ಲ ಅಂತಂದರು. ಈ ದೊಡ್ಡ ದೊಡ್ಡ ಈ ರೆಸ್ಟೋರೆಂಟ್ಗಳು ಹೋದರೆ ನಾವು ಕೇಳಿದ್ದೇ ಇರಲ್ಲ, ಬಟ್ ಮೆನ್ಯೂ ಮಾತ್ರ ಇಷ್ಟುದ್ದ ಇರುತ್ತೆ, ಬಟ್ ನಾವು ಕೇಳಿದ ಮಾತ್ರ ಏನೂ ಇರಲ್ಲ. ನಾನೊಂದು ಎರಡು ಐಟಮ್ ಕೇಳಿದೆ, ಇರಲೇ ಇರಲಿಲ್ಲ, ಇಲ್ಲ ಅಂತಂದರು. ಓಕೆ ಯಾವುದಿದೆ ಅದು ತಿನ್ನೋಣ ಅಂತ ಅಂದ್ಬಿಟ್ಟು ಅವರೊಂದು ನಾವೊಂದು ಐಟಮ್ ಬುಕ್ ಆರ್ಡ್ರ್ ಮಾಡಿದ್ವಿ. But taste wise okay okay ಅಂತಾರೆ, ಏನು ಇಷ್ಟ ಆಗಲಿಲ್ಲ ನಮ್ಮ ಪರ್ಸ್ನಲಿ, ನಮಗಂತೂ ಏನು ಇಷ್ಟ ಆಗಲಿಲ್ಲ. ಕ್ವಾಂಟಿಟಿ ಕೂಡ ಇಷ್ಟೇ ಇಷ್ಟಿತ್ತು, ಜಾಸ್ತಿನೂ ಇರಲಿಲ್ಲ. ಆ ಪ್ರೈಸ್ಗೆ ವರ್ತೆ ಅಲ್ಲ.
ಯೂಶ್ವಲಿ ರೆಸ್ಟೋರೆಂಟ್ಗೆ ಹೋದಾಗೆಲ್ಲ ಅಂತೂ ಪ್ರೈಸಸ್ ಜಾಸ್ತಿ ಇರುತ್ತೆ, ಬಟ್ ಕ್ವಾಂಟಿಟಿ ತುಂಬ ಚಿಕ್ಕದಾಗಿತ್ತು, ನಮಗೆ ಇಷ್ಟ ಆಗಲಿಲ್ಲ. ಓಕೆ ಅಂದ್ಬಿಟ್ಟು ಅದನ್ನು ತಿನ್ಕೊಂಡು ಸ್ವಲ್ಪ ಬಂದ್ವಿ. ಮತ್ತು ನೆಕ್ಸ್ಟ್ ಟೈಮ್ ಅಂತೂ ನಾವು ಹೋಗಲ್ಲ, ನಮಗೆ ತಿಂಡಿ ಇಷ್ಟ ಆಗಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಅಂತೂ ನಾವು ಹೋಗೋದಕ್ಕೆ ಹೋಗಲ್ಲ. ಹಾಗಾಗಿ ತಿಂಡಿ ತಿನ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ಇಲ್ಲಿ ಟೈಗರ್ ಏರೋ ರೆಸ್ಟೋರೆಂಟ್ಗೆ. ನೀವು ನಿಮಗೆ ಗೊತ್ತಿರ್ಬೋದು, ಇವಾಗ ಈ ರೆಸ್ಟೋರೆಂಟ್ ಫುಲ್ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಎಲ್ಲಿ ನೋಡಿದ್ರು ಇದೇ ರೆಸ್ಟೋರೆಂಟು. ನೋಡಿ ನೋಡಿ ಅಂತೂ ನಾವಂತೂ ಫುಲ್ ಪ್ಲ್ಯಾನ್ ಮಾಡ್ಕೊಂಡ್ವಿ, ಚಿನ್ನಮ್ಮ ಬರ್ಡೇಗೆ ಇಲ್ಲಿಗೆ ಹೋಗೋಣ, ಸೆಲೆಬ್ರೇಷನ್ ಇಲ್ಲೇ ಮಾಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ ಇವತ್ತು. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಹೋಗಬೇಕು ಹೋಗಬೇಕು ಅಂತ. ನನಗೂ ಆಸೆ ಇತ್ತು, ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಬೇಕು ಅನ್ನೋ ಆಸೆ ಇತ್ತು. ಹಸ್ಬೆಂಡಿಗೆ ಕೇಳಿದ್ದಕ್ಕೆ ಓಕೆ, ಚಿನ್ನಮ್ಮ ಬರ್ಡೇ ಇದಲ್ವಾ, ಆ ದಿನ ಹೋದರೆ ಆಯಿತು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫೈನಲಿ ಇವತ್ತು ಹಾಗಾಗಿ ಬೆಳಿಗ್ಗೆ ಬೇಗನೆ ನಾವು ಬಂದಿದ್ದು ಇಲ್ಲಿಗೆ. ಬರೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಗಂಟೆ ಆಗಿಬಿಟ್ಟಿತ್ತು ಮಧ್ಯಾಹ್ನ ಇಲ್ಲಿಗೆ ಬರೋಷ್ಟರಲ್ಲಿ. ನೋಡಿದ್ರಂತೂ ರಿಯಲ್ ಫ್ಲೈಟ್ ನೋಡಿದಷ್ಟೇ ಖುಷಿ ಆಯಿತು. ಮಕ್ಕಳಂತೂ ಸಖತ್ ಖುಷಿಪಟ್ಟರು. ಅವ್ರಿಗಿದು ರೆಸ್ಟೋರೆಂಟ್ ಅಂತಲೇ ಗೊತ್ತಿಲ್ಲ, ಫ್ಲೈಟಲ್ಲಿ ನಾವು ಮೇಲೆ ಹೋಗ್ತೀವಿ ಅಂದ್ಕೊಂಡು ಕ್ಯೂರಿಯಾಸಿಟಿಯಿಂದನೇ ಬಂದರು. ಬಟ್ ಇದು ಮೇಲೆ ಹೋಗಲ್ಲ, ಬಟ್ ನೋಡೋಕ್ಕಂತೂ ರಿಯಲ್ ಫ್ಲೈಟ್ ಥರನೇ ಅಂತಲೇ ಅನಿಸುತ್ತೆ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾನು ಇಷ್ಟು ಹತ್ರದಿಂದ ಅಂತೂ ಫ್ಲೈಟ್ ಯಾವತ್ತೂ ನೋಡಿಲ್ಲ, ಬಟ್ ಇಲ್ಲಿ ನೋಡಿ ನನಗೆ ಸಖತ್ ಖುಷಿ ಆಗೋಯ್ತು. ರಿಯಲ್ ಫ್ಲೈಟ್ ಥರನೇ ಮಾಡಿದ್ದಾರೆ ಸೇಮು. ಇಲ್ಲೇನೋ ಬಂದ್ವಿ, ನಾವು ಅಂದ್ಕೊಂಡು ಬಂದ್ವಿ ಬಂದ್ವಿ ಹೋಗೋಣ ತಿಂಡಿ ತಿನ್ಕೊ ಅಲ್ಲ ತಿನ್ಕೊಂಡೆಲ್ಲ ಬರೋಣ ಅಂದರೆ ಎಷ್ಟು ಜನ ಇದ್ದಾರೆ ಅಂದರೆ ಇಲ್ಲಿ ಬಂದುಬಿಟ್ಟು ಎಂಟ್ರಿ ಟಿಕೆಟ್ ಇದೆ ಒಳಗೆ. ಅಂದರೆ ನಾವು ಜಸ್ಟ್ ನೋಡ್ಕೊಂಬರ್ತೀವಿ ಅಂದ್ರೂ ಎಂಟ್ರಿ ಟಿಕೆಟ್ ಇದೆ, ಹೋಗಿ ತಿನ್ಕೊಂಬರ್ತೀವಿ ಅಂದರೂ ಕೂಡ ಎಂಟ್ರಿ ಟಿಕೆಟ್ ನಾವು ತೊಗೊಳ್ಲೇಬೇಕು. ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋದರೆ ನೋಡಿ ಇಲ್ಲಿ ಟಿಕೆಟ್ ಹತ್ರನೇ ಎಷ್ಟು ಜನ ನಿಂತಿದ್ದಾರೆ, ಕೊಡ್ತಾ ಇಲ್ಲ ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಅಂದರೆ ಅಷ್ಟು ಜನ ಟಿಕೆಟ್ ತೊಗೊಂಬಿಟ್ಟಿದ್ದಾರೆ, ಅಲ್ಲಿ ಒಳಗಡೆ ಬಿಡೋದಕ್ಕೆ ಆಗ್ತಿಲ್ಲ, ತುಂಬ ಜನ ಇರೋದ್ರಿಂದ ಅವರು ನಮಗೆ ಕೊಡಲೇ ಇಲ್ಲ. ಫೈನಲಿ ನಾವು ಜಸ್ಟ್ ವಿಸಿಟ್ ಮಾಡಿ ಬರ್ತೀವಿ ಹೋಗಿ, ಮಕ್ಕಳಿದ್ದಾರೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ, ದೂರದಿಂದ ಬಂದಿದ್ದೀವಿ ಅಂದಿದ್ದಕ್ಕೆ ನೆಕ್ಸ್ಟು ಹೇಗೋ ಹಂಗೆ ಕೊಟ್ಟರು ಟಿಕೆಟ್ ಏನೋ ಕೊಟ್ಬಿಟ್ರು. ಬಟ್ ಒಳಗೆ ಬಿಡೋದಕ್ಕೆ ಇನ್ನೊಂದಷ್ಟು ಟೈಮು, ತುಂಬ ಹೊತ್ತು ವೆಯ್ಟ್ ಮಾಡಿ ಫೈನಲಿ ಅಲ್ಲೂ ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ಮತ್ತೆ ಒಳಗೋಗಿದ್ದಾಯಿತು. ತುಂಬ ಜನ, ಹೆವಿ ಜನ ಅಂತಲೇ ಹೇಳ್ಬೋದು. ನೀವು ಬೆಳಗ್ಗೆ ಬಂದರೆ ಸಂಜೆ ಆಗುತ್ತೆ ಇದ್ರೊಳಗೆ ಹೋಗಬೇಕು ಅಂದರೆ, ಅಷ್ಟು ಕಷ್ಟ ಇದೆ. ಒಟ್ಟಿನಲ್ಲಿ ಇವಾಗ ಸ್ಟಾರ್ಟಿಂಗ್ ಓಪನ್ ಇರೋದ್ರಿಂದ ತುಂಬ ಜನ ಅಲ್ವಾ, ಹಾಗಾಗಿ ಅವ್ರಿಗೆ ಮೇಂಟೈನ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟು ಜನ. ಏನಿದ್ರೂ ಸ್ವಲ್ಪ ಒಂದು ಎರಡು ಮೂರು ತಿಂಗಳು ಬಿಟ್ಟು ಬರೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಅಷ್ಟು ಜನ ಇದ್ದಾರೆ. ಬಟ್ ನಾವು ಬಂದಿದ್ವಲ್ಲ, ಇನ್ನು ಬಂದಮೇಲೆ ನಾವು ಒಳಗೆ ವಿಸಿಟ್ ಮಾಡ್ದಿರಂತೂ ಹೋಗೋಕ್ಕಾಗಲ್ಲ. ಏನು ಹಂಗೋ ಹಿಂಗೋ ಮಾಡಿ ಒಳಗೆ ವಿಸಿಟ್ ಮಾಡಿದ್ವಿ. ಇಲ್ಲೂ ಅಂತೂ ಸಖತ್ತು ಜನ, ಇಷ್ಟು ಜನ ಇರೋದ್ರಿಂದನೂ ಅವ್ರಿಗೂ ಕೂಡ ಒಳಗೆ ಬಿಡೋಕ್ಕಾಗ್ತಾಯಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ನಾವು ಹೋಗ್ತಾ ಇದ್ದೀವಿ, ಬಟ್ ಎಷ್ಟು ಜನ ಎಲ್ಲ ಫಿಲಪ್ ಆಗಿಬಿಟ್ಟಿದೆ. ಖಾಲಿ ಆದಂಗೆ ಖಾಲಿ ಆದಂಗೆ ಅವ್ರು ಬಿಡ್ತಿದ್ದಾರೆ, ಬಟ್ ಆದರೂ ಕೂಡ ಅಲ್ಲಿ ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟು ಜನ ಇಲ್ಲಿ. ಯಾಕೆಂದರೆ ಚೆನ್ನಾಗಿದೆ, ಸಖತ್ತಾಗಿದೆ ಹೇಳ್ಬೇಕು ಅಂತಂದರೆ. ಯಾಕೆಂದರೆ ಸೇಮ್ ನಾವು ಫ್ಲೈಟಲ್ಲೇ ಹೋಗ್ತಾ ಇದ್ದೀವಿ, ಫ್ಲೈಟಲ್ಲೇ ಕುತ್ಕೊಂಡಿದ್ದೀವಿ ಅನ್ನೋಷ್ಟು ಫೀಲ್ ಇದೆ. ನಾನಂತೂ ಇದುವರೆಗೂ ಫ್ಲೈಟಲ್ಲಿ ಯಾವತ್ತೂ ಕೂಡ ಟ್ರಾವೆಲ್ ಮಾಡಿಲ್ಲ, ಫ್ಲೈಟ್ನು ಕೂಡ ನಾನು ನೋಡಿರಲಿಲ್ಲ, ಅಂದರೆ ಹತ್ರದಿಂದ ಹೇಳ್ತಾ ಇರೋದು.
ನನಗೂ ಕೂಡ ಫೀಲ್ ಆಯಿತು, ಫ್ಲೈಟಲ್ಲೇ ಬಂದಿದ್ದೀನಿ ಅನ್ನೋಷ್ಟು ಫೀಲ್ ಆಯಿತು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಎಂಜಾಯ್ ಮಾಡ್ತಾರೆ. ಯೂಶ್ವಲಿ ಹೇಳಬೇಕು ಅಂದರೆ ನಮಗಿಂತ ಮಕ್ಕಳು ಸಖತ್ ಖುಷಿ ಪಡ್ತಾರೆ. ಆ ಮಕ್ಕಳು ಅಂತೂ ಸೂಪರಾಗಿ ಆಟ ಆಡ್ಕೊಂಡ್ರು ಅಲ್ಲಂತೂ, ಅವ್ರಿಗಂತೂ ಫುಲ್ ಖುಷಿ. ನನ್ನ ಮಗ ಅಂತೂ ಏನಕ್ಕೆ ಇದು ಮೇಲಕ್ಕೆ ಹೋಗ್ತಾ ಇಲ್ಲ ಮೇಲಕ್ಕೆ ಹೋಗ್ತಾ ಇಲ್ಲ ಅಂತ ಕೇಳ್ತಿದ್ದ. ತುಂಬಾ ಖುಷಿಪಟ್ಟರು. ನೀವು ಯಾರಾದರೂ ಬರ್ತೀರಾ ಅಂತಂದರೆ ನಿಜವಾಗ್ಲೂ ಬರ್ಬೋದು. ನೀವು ಯಾವತ್ತೂ ಫ್ಲೈಟಲ್ಲಿ ಹೋಗಿಲ್ಲ, ನೀವು ಫೀಲ್ ಮಾಡಬೇಕು ಅಂತಂದರೆ ಖಂಡಿತ ಇಲ್ಲಿ ಬನ್ನಿ. ಇಲ್ಲೇನು ಬಂದು ಲಂಚ್ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ವಿಸಿಟ್ ಮಾಡಿ ಒಂದಷ್ಟು ಫೋಟೋಸ್ ತೆಕ್ಕೊಂಡು ನೀವು ಫೀಲ್ ಮಾಡಿಕೊಂಡು ಕೂಡ ಹೋಗ್ಬೋದು. ಬಂದು ಲಂಚ್ ಮಾಡಲೇಬೇಕು ಅನ್ನೋದು ಏನೂ ಇಲ್ಲ. ಹಾಗೆ ನೆಕ್ಸ್ಟು ಇಲ್ಲಿ ಬಂದ್ವಿ. ಬ ಒಳಗೆ ಬಂದರೂ ಕೂಡ ನಮಗೆ ಸೀಟ್ ಸಿಕ್ಕಲಿಲ್ಲ, ಇನ್ನೂ ತಿನ್ಕೊಂಡೇ ಕೂತ್ಕೊಂಡಿದ್ರು. ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಅವ್ರು ಮತ್ತೆ ಅವ್ರು ಹೋದ್ಮೇಲೆ ಮತ್ತೆ ನಮಗೆ ಫೈನಲಿ ಸೀಟ್ ಕೊಟ್ಟರು. ಅಲ್ಲಿ ಕುತ್ಕೊಂಡ್ವಾ. ಮತ್ತು ನೆಕ್ಸ್ಟ್ ಆರ್ಡರ್ ಮಾಡಿದ್ವಿ, ಒಂದು ಎರಡು ಐಟಮ್ ಅಷ್ಟೇ ಆರ್ಡ್ರ್ ಮಾಡಿದ್ದು. ಮತ್ತು ಅಲ್ಲಿ ನೋಡಿದ್ರೆ ಹ್ಯಾಂಡ್ ವಾಶ್ ಕೇಳಿದ್ರೆ ನೆಕ್ಸ್ಟ್ ಕೆಳಗಡೆ ಹೋಗ್ಬೇಕಂತೆ, ಮತ್ತೆ ಕೆಳಗೋಗಿ ಮತ್ತೆ ಒಳಗೆ ಬರೋದಕ್ಕೆ ಇಲ್ಲಿ ಆಪ್ಷನ್ ಇಲ್ಲ. ಹಾಗಾಗಿ ಮಾ ವೈಪ್ಸ್ ಕೊಡ್ತಾರೆ, ವೆಟ್ ವೈಪ್ಸ್, ಅದರಲ್ಲೇ ನಾವು ಹ್ಯಾಂಡನ್ನ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಹ್ಯಾಂಡ್ ವಾಶ್ ಕೂಡ ಇಲ್ಲಿರಲ್ಲ, ಫಸ್ಟೇ ಹ್ಯಾಂಡ್ ವಾಶ್ ಮಾಡಿಕೊಂಡು ಒಳಗೆ ಹೋಗಬೇಕು. ನಮಗೆ ಗೊತ್ತಿರಲಿಲ್ವಲ್ಲ, ನಾವು ಹಾಗೆ ಬಂದ್ವಿ, ವೆಟ್ ವೈಪ್ಸ್ ಕೊಟ್ಟರು. ಫೈನಲಿ ಕುತ್ಕೊಂಡ್ವಿ, ಆರ್ಡ್ರು ಕೊಟ್ಟು ಅದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಿಗೆ ಬಂತು. ಒಟ್ಟಿನಲ್ಲಿ ಇಡೀ ದಿನ ಬೇಕಾಯಿತು ನಮಗೆ ಈ ರೆಸ್ಟೋರೆಂಟ್ನ ಫೀಲ್ ಮಾಡೋದಕ್ಕೆ. ಫೈನಲಿ ನಾವು ಆರ್ಡ್ರ್ ಮಾಡಿರೋವಂಥ ಐಟಮು ಕೂಡ ಬಂತು. ನಾವು ಸಿಂಪಲಾಗಿ ಆರ್ಡ್ರ್ ಮಾಡಿದ್ವಿ, ಚಿಕನ್ ತಂದೂರಿ ಹಾಗೆ ಚಿಕನ್ ಬಿರಿಯಾನಿ, ಇಷ್ಟೇ, ಇನ್ನೇನು ಇಲ್ಲ, ಇಷ್ಟೇ ಸಾಕು. ಇದನ್ನೇ ಹೆವಿ ಆಗಿಬಿಡುತ್ತೆ ನಮಗೆ. ಆ ಬಿರಿಯಾನಿ ಅಂತಂದರೆ ತುಂಬ ಇಷ್ಟ ಆಗುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಬಿರಿಯಾನಿ. ಹಾಗಾಗಿ ನಾವು ಎಲ್ಲೇ ಹೋದರೂ ಎಷ್ಟೇ ಸ್ಪೆಷಲ್ ಇದ್ದರೂ ಕೂಡ ನಾವು ಬಿರಿಯಾನಿನೇ ಆರ್ಡರ್ ಮಾಡೋದು, ಯಾಕೆಂದರೆ ನಮಗೆ ಅದೇ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ಟ್ಯಾಟಸ್ ಇರಲಿ ಅಂತ ಅಂದ್ಬಿಟ್ಟು ಚಿಕನ್ ತಂದೂರಿ ಮಾಡಿದ್ವಿ. ಟೇಸ್ಟ್ ವೈಸ್ ಮಾತ್ರ ನಮಗೆ ತುಂಬಾ ಇಷ್ಟ ಆಯಿತು, ಸಖತ್ತಾಗಿದೆ. ಚೆನ್ನಾಗಿಲ್ಲ ಅಂತ ಏನಿಲ್ಲ, ಬಟ್ ಚೆನ್ನಾಗಿದೆ, ಆರಾಮಾಗಿ ನೀವು ತಿನ್ಬೋದು ಇಲ್ಲಿ. ನಾವು ಬೇರೆ ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಯಾಕೆ ನಮ್ಗೆ ಇಷ್ಟಕ್ಕೆ ಹೊಟ್ಟೆ ತುಂಬೋಯ್ತು, ಹಾಗಾಗಿ ನಾವು ಬೇರೆ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ಇವೆರಡು ಏನಿದೆ ಅಲ್ವಾ, ನಾವೇನು ಆರ್ಡ್ರ್ ಮಾಡಿದ್ವಲ್ಲ, ಇದು ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಫುಡ್ಡು ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಆ ಕ್ವಾಂಟಿಟಿ ಹಾಗೆ ಟೇಸ್ಟು ಎಲ್ಲನೂ ಕೂಡ ಸೂಪರಾಗಿದೆ. ನೀವು ಇಲ್ಲಿ ಬಂದರೆ ಬಿರಿಯಾನಿ ತೊಗೊಳ್ಳಿ, ಅಂದರೆ ಏನು ಬೇಕಾದರೂ ತೊಗೊಳ್ಳಿ, ನೀವು ಇಷ್ಟ. ಬಟ್ ನಾವು ತೊಗೊಂಡಿದ್ದು ಚೆನ್ನಾಗಿತ್ತು. ಇಲ್ಲಿ ಇದು ಚೆನ್ನಾಗಿದೆ ಅಂದರೆ ಅಲ್ಲಿಗೆಲ್ಲ ಐಟಮ್ಸು ಚೆನ್ನಾಗಿರುತ್ತೆ ಅಂತ ಅಲ್ವಾ. ಹಾಗಾಗಿ ಫೈನಲಿ ಎಂಜಾಯ್ ಮಾಡ್ತಾಯಿದ್ದೀವಿ ಫುಡ್ನಂತೂ ಇಲ್ಲಿ.
ಚೆನ್ನಾಗಿ ಬರುತ್ತಿದ್ರಲ್ಲ, ಅದಕ್ಕೆ ಹಿಂದಕ್ಕೆ ಹೋಗಿ ಇನ್ನು ಸ್ವಲ್ಪ. ನಾವು ಲಾಸ್ಟಲ್ಲಿ ಹುಡ್ಕೋಬೇಕು.
ತೆಗ್ಸ್ಕೊಳ್ಳೋಣ ಬಿಡು. ನಿಧಾನ ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ, ನಿಧಾನ.
ಇಲ್ಲೇನು ನೋಡ್ತಾ ಇದ್ದೀರವ, ಇಲ್ಲಿ ಬಂದುಬಿಟ್ಟು ಪೈಲಟ್ ಕುತ್ಕೊಳೋ ಜಾಗ. ಇದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೇಮ್ ಫ್ಲೈಟಲ್ಲಿ ಹೇಗಿರುತ್ತಲ್ವ ಅದೇ ರೀತಿಯಾಗಿ ಇಲ್ಲೂ ಮಾಡಿದ್ದಾರೆ. ಇದು ಕೂಡ ಸಖತ್ತಾಗಿದೆ ನೋಡೋದಕ್ಕೆ, ಮತ್ತು ಫೀಲ್ ಮಾಡ್ಬೋದು ಕುತ್ಕೊಂಡು. ನಾವು ರಿಯಲ್ ಫ್ಲೈಟಲ್ಲಿ ಹೋದ್ರೂ ಕೂಡ ಈ ಥರ ಫೀಲ್ ಮಾಡೋಕ್ಕಾಗಲ್ಲ, ಇಲ್ಲಿ ಫೀಲ್ ಮಾಡ್ಬೋದು. ಇಷ್ಟೇ ಇಷ್ಟು ಇತ್ತು ಒಳಗಡೆ ಎಲ್ಲ ನೋಡಿಕೊಂಡು ಆಚೆ ಬಂದ್ವಿ. ಹಾಗೆ ನನ್ನ ಮಗಳ ಬರ್ಡೇ ಇತ್ತಲ್ವ, ಕೇಕ್ ಕಟ್ ಮಾಡ್ಸೋಣ ಅಂತ ಇಲ್ಲಿ ಔಟ್ಸೈಡ್ ಕೇಕ್ ತೊಗೊತಾ ಇದ್ವಿ. ಔಟ್ಸೈಡ್ ಅಂತ ಅಲ್ಲೇ ಫ್ಲೈಟ್ ರೆಸ್ಟೋರೆಂಟ್ ಏನಿದೆ ಅಲ್ವಾ ಅಲ್ಲೇ ತುಂಬ ಆಪ್ಷನ್ಸ್ ಇದೆ. ಅಲ್ಲಿ ಹೊರಗಡೆ ಕೂಡ ನಿಮಗೆ ಅಲ್ಲಿ ಕೇಕ್ಸು, ಜ್ಯೂಸಸ್ಸು ಮತ್ತು ಸ್ಯಾಂಡ್ವಿಜ್ ಮತ್ತು ಹಾಗೆ ಬಫೆ ಎಲ್ಲ ಕೂಡ ಇದೆ ಇಲ್ಲಿ. ಏಕೆಂದರೆ ಒಳಗಡೆನೇ ಹೋಗಿ ಎಲ್ಲರೂ ಕೂಡ ತಿನ್ನೋದಕ್ಕಾಗಲ್ಲ, ತುಂಬ ಜನ ಇರೋದ್ರಿಂದ ನೀವು ಅಲ್ಲಿ ಹೋಗಿ ಜಸ್ಟ್ ವಿಸಿಟ್ ಮಾಡಿ ಬಂದು ಇಲ್ಲಿ ಬಂದ್ಬಿಟ್ಟು ಕೂಡ ನೀವು ಊಟ ಮಾಡ್ಬೋದು. ಬಫೆಟ್ ಸಿಸ್ಟಮು ಕೂಡ ಇದೆ, ಮತ್ತು ಹೊರಗಡೆ ನಾವು ತಿನ್ನಬೇಕು ಅಂದರೆ ಎಲ್ಲ ಕೂಡ ಆಪ್ಷನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು. ನಮಗೆ ಒಳಗಡೆ ಕೇಕ್ ಎಲ್ಲ ಅಲೋ ಇರಲಿಲ್ಲ, ಹಾಗೆ ನಾವು ಹೊರಗಡೆ ಬಂದುಬಿಟ್ಟು ಕೇಕ್ ತೊಗೊಂಡು ಇಲ್ಲಿ ಒಂದು ಜಾಗದಲ್ಲಿ ಬಂದುಬಿಟ್ಟು ಇಲ್ಲಿ ಬಫೆ ಏನಿದೆ ಅಲ್ವಾ ಇಲ್ಲಿ ಬಂದು ಮಗಳಿಗೆ ಕೇಕ್ ಕಟ್ ಮಾಡಿಸಿದ್ವಿ. ಸಿಂಪಲಾಗಿ ಒಂದು ಚಿಕ್ಕದು ಪೇಸ್ಟ್ರಿ ಕೇಕ್ ಒಂದು ತೊಗೊಂಡು ಕೇಕ್ ಕಟ್ ಮಾಡಿಸಿ ಅವಳ Birthday celebration ಮಾಡಿದ್ವಿ. ಫೈನಲಿ ಏನು ಹೇಳಬೇಕು ಅಂತಂದರೆ ಸಖತ್ತಾಗಿರುತ್ತೆ. ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಯಾರೇ ಬಂದರೂ ಕೂಡ ನೀವು ಒನ್ ಡೇ ಫುಲ್ ಎಂಜಾಯ್ ಮಾಡಿ ಮನೆಗೆ ಹೋಗ್ಬೋದು. ನಮಗಂತೂ ತುಂಬಾ ಖುಷಿ ಆಯಿತು, ಸಖತ್ತಾಗಿದೆ ಅಂತಲೇ ಹೇಳ್ಬೋದು.
ಫೈನಲಿ ಮುಗಿಸ್ಕೊಂಡು ಬಂದ್ವಿ ಲಂಚ್ ಎಲ್ಲ. ಎಷ್ಟೊತ್ತಾಗಿದೆ ಅಂದರೆ ಟೈಮು ಗೊತ್ತಿಲ್ಲ, ಒಂದು ಫೋರ್ ಓ ಕ್ಲಾಕ್ ಆಗಿರಬೇಕು. ನೋಡಿ ಇಲ್ಲಿಂದ ಕಾಣಿಸ್ತಾ ಇದೆ, ನೋಡ್ತಾ ಇದೆ, ರೋಡ್ಗೆ ಇದೆ. ಒಟ್ನಲ್ಲಿ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾನು ಅದು ನನ್ನ ಮಗಳ ಬರ್ಡೇಗೆ ನಾವು ಹೋಗಿದ್ದು ತುಂಬ ಖುಷಿ ಆಯಿತು. ನಮ್ಗಿನ ಮಕ್ಕಳು ಸಖತ್ ಎಂಜಾಯ್ ಮಾಡಿದ್ರು. ಯಾಕೆಂದರೆ ಫ್ಲೈಟಲ್ಲಿ ನಾವು ಇದುವರೆಗೂ ಹೋಗಿಲ್ಲ.
ಅಲ್ಲಪ್ಪ ಫ್ಲೆಟ್ ನೋಡು, ಅಲ್ಲಿ ಫ್ಯಾನ್ ನೋಡು, ಫ್ಲೆಟ್ ಬರುತ್ತೆ, ನಾನು ಗೊತ್ತಿಲ್ಲ, ಫ್ಲೆಟ್ ಬರುತ್ತೆ.
ಫಸ್ಟ್ ಟೈಮ್ ಈ ಥರ ಅಟ್ಲೀಸ್ಟ್ ರೆಸ್ಟೋರೆಂಟ್ಗಾದ್ರೂ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಹ್ಞೂ ಹ್ಞೂ ಚೆನ್ನಾಗಿತ್ತ ಮನೆ?
ಹ್ಞೂ, ಫಲತ್ತ ಫ್ಲೆಟ್ ಅಂಚೆ ಮಾಡ ಫ್ಲೆಟ್ ಮೇಲೆ ಇರ್ತದೆ, ಫ್ಲೆಟ್ ಮೇಲೆ.
ಎಂಜಾಯ್ ಮಾಡ್ದಾ? ಸೂಪರ್ ಅಲ್ವಾ? ಚೆನ್ನಾಗಿತ್ತು ಒಟ್ಟಿನಲ್ಲಿ. ಸೇಮ್ ಫ್ಲೈಟಲ್ಲಿ ಕುತ್ಕೊಂಡಂಗೆ ಫೀಲ್ ಆಗುತ್ತೆ ಒಟ್ಟಿನಲ್ಲಿ. ಒಟ್ಟಿನಲ್ಲಿ ಫ್ಲೈಟ್ ಹತ್ತು ಬಂದ್ವಿ ಅನ್ನೋ ಅಷ್ಟೇ ಫೀಲ್ ಆಗುತ್ತೆ. ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು, ಖಂಡಿತ ಬರ್ಬೋದು. ಫುಡ್ ವೈಸ್ ಬಿಟ್ ಅಂದರೆ ಫುಡ್ ವೈಸ್ ಹೇಳ್ಬೇಕು ಅಂದರೆ ನಾವು ತೊಗೊಂಡಿದ್ದೆ ಟೂ ಐಟಮ್ಸ್ ಅಷ್ಟೇ, ಜಾಸ್ತಿ ಏನು ತೊಗೊಂಡ್ಲಿಲ್ಲ. ಸಾಕು ಅಂತ ಅಷ್ಟು ಐಟಮ್ ತೊಗೊಂಡಿದ್ವಿ. ಅದು ಚೆನ್ನಾಗಿತ್ತು, ಏನು ಚೆನ್ನಾಗಿಲ್ಲ ಅಂತೇನಿಲ್ಲ, ಚೆನ್ನಾಗಿದೆ, ತಿನ್ಬೋದು ಆರಾಮಾಗಿ ತಿನ್ವಿ. ನಾವಂತೂ ಎಂಜಾಯ್ ಮಾಡಿದ್ವಿ.
ನಾನು ತೇಟ ತಿನ್ನಕ್ಕೆ ಏಸಾತಂದ್ರೆ ಪಪ್ಪ ಬಿದ್ದ
ಸೆಕೆ ಎಷ್ಟು ಸೆಕೆ ಇದೆ ಅಂದರೆ ಅಪ್ಪ, ಪಪ್ಪ ಎ ಸಿ ಹಾಕು ಅಂದ್ರೆ ಏನೋ ಅಂತದಳು ಅವಳು. ನೋಡಿ ಎಷ್ಟು ಬೆವರ್ತಿದ್ದಾಳೆ.
ಏಸು ಪಪ್ಪ ಹ್ಞೂ ತಸ ಪಪ್ಪ ಏಸತ್ತೆ ನಾನು ದುಡ್ಡಿಲ್ಲ.
ಅವಳಿಂದ ನಾನು ನೋಡ್ಕೊಂಡೇ ಇದ್ದೀನಿ. ನನಗೂ ಫ್ಲೈಟ್ ಅಂದ್ರೆ ಸಖತ್ ಇಷ್ಟ, ಬಟ್ ಇದುವರೆಗೂ ಟ್ರಾವೆಲ್ ಮಾಡಿಲ್ಲ ಫ್ಲೈಟಲ್ಲಿ.
ಹೊಸ ಹೊಸ
ನೋಡೋಣ ಯಾವಾಗ ಟೈಮ್ ಬರುತ್ತೆ ಅಂತ. ಬಟ್ ಫಸ್ಟ್ ರೆಸ್ಟೋರೆಂಟ್ಗೆ ಹೋಗ್ಬಿಟ್ಟೆ. ಇದು ಆಗಿದ ತಕ್ಷಣ ನೋಡಿ ವಿಡಿಯೋದಲ್ಲಿ ನೋಡಿ ನೋಡಿ ಹೋಗ್ಬೇಕು ಅಂತ ಆಸೆ ಆಗ್ತಿತ್ತು. ಫೈನಲ್ ಹಸ್ಬೆಂಡ್ ಕರ್ಕೊಂಡು ಬಂದರು, ಆಸೆನೇ ಕೂಡ ನೆರವೇರಿತು. ಮಕ್ಕಳು ಕೂಡ ಸಖತ್ ಎಂಜಾಯ್ ಮಾಡಿದ್ರು. ಮಕ್ಕಳು ಕೂಡ ಜಾಸ್ತಿ ಇಷ್ಟಪಡ್ತಾರೆ ಫ್ಲೈಟ್ ಅಂದರೆ.
ಅವ್ರಿಗೂ ಇಷ್ಟ ಆಗುತ್ತೆ. ಈಗ ಆಯಿತು, ಮುಗಿಸ್ಕೊಂಡು ಇನ್ನು ನೆಕ್ಸ್ಟ್ ಎಲ್ಲಿ ಅಂತ ಗೊತ್ತಿಲ್ಲ, ಹೋಗೋದಷ್ಟೇ. ಕಂಟಿನ್ಯೂ ಮಾಡ್ತೀನಿ ನೋಡೋಣ ಏನಾದರೂ ಇದ್ದರೆ.
ನೆಕ್ಸ್ಟು ನಾನು ವ್ಲಾಗೇನು ಕೂಡ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ರಿಟರ್ನ್ ಮನೆಗೆ ಹೋಗಿದ್ದಷ್ಟೇ, ನಾವು ಇನ್ನೆಲ್ಲೂ ಹೋಗಲಿಲ್ಲ. ಆನ್ the way ಹೋಗ್ತಾ ಬ್ಯಾಗ್ ಬೇಕು ಅಂತಂದಿದ್ರು ಹಸ್ಬೆಂಡು, ಹಾಗಾಗಿ ಇಲ್ಲೊಂದು ಕಡೆ ಬಂದು ಒಂದು ಬ್ಯಾಗ್ನ ಪರ್ಚೇಸ್ ಮಾಡಿ ನೆಕ್ಸ್ಟ್ ರಿಟರ್ನ್ ಮನೆಗೆ ಹೋಗಿದ್ದು ಅಷ್ಟೇ. ಇಷ್ಟು ಇವತ್ತಿನ ವೀಡಿಯೋ. ನನ್ನ ಮಗಳ ಬರ್ಡೇ ಸೆಲೆಬ್ರೇಷನ್ ಯಾವ ರೀತಿ ಇತ್ತು ಅಂತ ಇವತ್ತಿನ ವೀಡಿಯೋಲಿ ನೋಡಿದ್ರಲ್ವ, ಹೇಗಿತ್ತು ಅಂತ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಟಿಲ್ then take care, bye bye.